ಪ್ರಸಂಗಕರ್ತರಾದಂತಹ ಚಾರ ಪ್ರದೀಪ ಹೆಬ್ಬಾರಿಯವರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಯಾವುದೇ ಕಾರ್ಯಕ್ರಮವನ್ನು ಆರಂಭದ ಆರಂಭ ಮಾಡುವುದಕ್ಕೆ ಮೊದಲು ವಿಘ್ನಕರ್ತಾರನಾದಂತಹ ವಿಘ್ನೇಶ್ವರನನ್ನು ಪ್ರಾರ್ಥಿಸಿ ಕಾರ್ಯಕ್ರಮವನ್ನು ಮುಂದುವರಿಸುವಂಥದ್ದು ಸಂಪ್ರದಾಯ. ಇವತ್ತಿನ ಈ ಕಾರ್ಯಕ್ರಮದ ಆರಂಭಕ್ಕೆ ಗಣಪತಿ ಪ್ರಾರ್ಥನೆಯನ್ನು ಮಾಡಲಿಕ್ಕಿದ್ದಾರೆ ಆಕಾಶ್ ಟಿ ಎಸ್ ಇವರು.
ಲಂಬೋದರ ಹೇ ಗಜವದನ, ಲಂಬೋದರ ಹೇ ಗಜವದನ, ಸಿದ್ಧಿವಿನಾಯಕ ವಿಘ್ನಹರ, ಸಿದ್ಧಿವಿನಾಯಕ ವಿಘ್ನಹರ, ಲಂಬೋದರ ಹೇ ಗಜವದನ. ज्ञान कराह दिया है तुमने, आ आ, ज्ञान कराह दिया है तुमने, कुबेर अहंकार मिटाया तुमने, संकट मोचन नाम तिहारो, संकट मोचन नाम तिहारो, विघ्न हरो हे शिवसुता, लंबोदर हे गजवदना, ಲಂಬೋದರ ಹೇ ಗಜವದನ. ಧನ್ಯವಾದ.
ಅತ್ಯಂತ ಸುಶ್ರಾವ್ಯವಾಗಿ ಗಣಪತಿಯನ್ನು ಪ್ರಾರ್ಥಿಸಿದಂತಹ ಆಕಾಶ್ ಪಿ ಎಸ್ ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನು ಸೇರಿದಂತಹ ಎಲ್ಲರನ್ನೂ ಸ್ವಾಗತಿಸಲಿಕ್ಕಿದ್ದಾರೆ ಆಮ್ನಾಯ ಯಕ್ಷ ಸಂಸ್ಕೃತಿ ಬಳಗದ ಸದಸ್ಯರು ಹಾಗೂ ಮೂಡುಬಿದಿರೆಯ ಪರಿಸರದಲ್ಲಿ ಕೆಲವಾರು ಯಕ್ಷ ಸಂಘಟನೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡವರಾದಂತಹ ಸದಾಶಿವ ನೆಲ್ಲಿಮಾರಿಯವರಿಂದ ಸ್ವಾಗತದ ನುಡಿಗಳು.
ಎಲ್ಲರಿಗೂ ಶುಭ ಮಧ್ಯಾಹ್ನ. ಬಂಧುಗಳೇ, ಆಮ್ನಾಯ ಯಕ್ಷ ಸಂಸ್ಕೃತಿ ಬಳಗ ಗಾಳಿಮನೆ ಪ್ರಸ್ತುತಿ ಸುಧಾಭಿವಂದನಂ ಸಮ್ಮಾನ ಕಾರ್ಯಕ್ರಮ. ಅದಕ್ಕೆ ತಾವುಗಳೆಲ್ಲ ಇಂದಿನ ಈ ಸುದಿನದಲ್ಲಿ ಹಾಜರಾಗಿದ್ದೀರಿ. ಒಂದು ಕಾರ್ಯಕ್ರಮವನ್ನು ನೆರವೇರಿಸಬೇಕಂತಹ ನಮ್ಮ ಯಕ್ಷ ಸಂಸ್ಕೃತಿ ಬಳಗದ ಪ್ರಧಾನ ರೂವಾರಿಗಳಾದಂತಹ ಶ್ರೀಯುತ ವಿನಾಯಕ್ ಭಟ್ ಗಾಳಿಮನೆಯವರ ಒಂದು ಯೋಚನೆಯಂತೆ ಇಂದಿನ ದಿನ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದ ಪೂರ್ವದಲ್ಲಿ ಸಭಾ ಕಾರ್ಯಕ್ರಮಕ್ಕಾಗಿ ಈ ದಿನದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮವರೇ ಆದಂತಹ ಅವರ ಪರಿಚಯವನ್ನು ಎಲ್ಲ ಕಾರ್ಯಕ್ರಮಗಳಲ್ಲಿ ಮಾಡ್ ಮಾಡ್ತಾರೆ. ಆದರೆ ಅವರ ಪರಿಚಯವನ್ನು ಮಾಡುವುದು ಹೇಗೆ ನೋಡಿ, ಯುವ ಸೂರ್ಯ, ಸೂರ್ಯ ಯಾರು ಅಂತ ಯಾರಿಗಾದರೂ ಹೇಳಬೇಕು, ಬೇಡಲ್ಲ. ಹಾಗಾಗಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಶ್ರೀಯುತ ಶ್ರೀಪತಿ ಭಟ್ರವರು, ಅವರ ಪರಿಚಯ ನಿಮಗೆಲ್ಲರಿಗಿದೆ. ಇಂತಹ ಕಾರ್ಯಕ್ರಮಕ್ಕೆ ಸಭೆಯ ಅಧ್ಯಕ್ಷನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನು ಎಲ್ಲರ ಪರವಾಗಿಯೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ನಮ್ಮ ಗಾಳಿಮನೆಯ ಪ್ರಧಾನ ರೂವಾರಿಗಳಾದಂತಹ ವಿನಾಯಕ್ ಭಟ್ರವರು ಪುಷ್ಪವನ್ನಿತ್ತು ಸ್ವಾಗತ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ನಮಗೆ ಇವತ್ತಿನ ದಿವಸ ಶ್ರೀ ಸುಧಾಕರ್ ತಂತ್ರಿಗಳವರು ಅವರು ಏನು ಎಷ್ಟು ಅಂತ ಅವರು ಕಾಣುವಲ್ಲಿ ಪ್ರಧಾನರಾಗಿದ್ದಂತಹ ಶ್ರೀಯುತ ಜ್ಯೋತಿರ್ವಿಜ್ಞಾನ ಜ್ಯೋತಿಷಿಗಳಾದಂತಹ ಶ್ರೀಯುತ ಪ್ರಕಾಶ್ ಅಮ್ಮಣ್ಣವರು ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಒಪ್ಪಿಕೊಂಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿಯೂ ಹೃತ್ಪೂರ್ವವಾದಂತಹ ಸುಸ್ವಾಗತವನ್ನು ಬಯಸುತ್ತಾ ಅವರನ್ನು ಕೂಡ ಪ್ರದೀಪ ಚಾರ ಕವಿಗಳು ಅವರು ಪುಷ್ಪ ಕೊಟ್ಟು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಮಂಜುನಾಥ್ ಭಟ್ರು ಸುಪ್ರಸಿದ್ಧ ಕಲಾವಿದರು, ಸವ್ಯಸಾಚಿ, ಎಲ್ಲ ವೇಷಗಳನ್ನು ಮಾಡಬಲ್ಲವರು. ಕಟೀಲ್ ಮೇಳದಲ್ಲಿ ಸುದೀರ್ಘ ಕಾಲ ತಿರುಗಾಟ ಮಾಡಿ ಈಗ ಇಲ್ಲಿ ಸಮೀಪದಲ್ಲಿ, ಹೆಸರು ಬೆಳ್ಳಾರೆ ಅಂತಾದರೂ ಇಲ್ಲಿ ಸಮೀಪ ಬಜ್ಪೆ ಸಮೀಪದ ಕೆಂಜಾರ್ನಲ್ಲಿ ವಾಸವಾಗಿದ್ದಾರೆ. ಅವರು ಒಂದು ವಿಶೇಷ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತೊಂದು ಪುಸ್ತಕ ಕಾರ್ಯಕ್ರಮ ಇದೆ. ಬರೆದವರು ತಂತ್ರಿಗಳು, ಸುಧಾಕರ್ ತಂತ್ರಿಗಳು. ಅದಕ್ಕೆ ಪದ್ಯ ರಚನೆ ಮಾಡೋದಷ್ಟು ಸುಲಭ ಅಲ್ಲ. ಇಲ್ಲಿವರೆಗೆ ಯಾರಿಂದಲೂ ಆಗದಂತಹ ಒಂದು ಪುಸ್ತಕ ಪೌರಾಣಿಕವಾಗಿ ಸುಧಾಕರ್ ತಂತ್ರಿಗಳು ಬರೆದಿದ್ದಾರೆ, ಮತ್ತೆ ಬಿಡುಗಡೆ ಆಗಲಿಕ್ಕಿದೆ, ಅದರ ಬಗ್ಗೆ ಹೇಳ್ತಾರೆ. ಅದಕ್ಕೆ ಪದ್ಯ ರಚನೆ ಕೇವಲ ಮೂವತ್ತಾರು ಗಂಟೆಗಳಲ್ಲಿ ಮಾಡಿಕೊಟ್ಟಂತಹ ಶ್ರೀಯುತ ಮಂಜುನಾಥ್ ಭಟ್ ಬೆಳ್ಳಾರೆ ಇವರಿಗೆ ತಂತ್ರಿಗಳ ಪರವಾಗಿ, ಆಮ್ನಾಯ ಬಳಗದ ಪರವಾಗಿ, ಸೇರಿದಂಥ ಎಲ್ಲ ಪ್ರೇಕ್ಷಕರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೂ ಕೂಡ ಪುಷ್ಪಗುಚ್ಛ ಆಕಾಶ್ ಕೊಟ್ಟು ಸ್ವಾಗತ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಹಿರಿಯ ಕಲಾವಿದರು, ಸುಪ್ರಸಿದ್ಧ ಕಲಾವಿದರು, ವೃತ್ತಿಯಲ್ಲಿ ಶಿಕ್ಷಕರು. ಅವರು ಗಣಿತ ಶಿಕ್ಷಕರಂತ ನಮ್ಗೆ ಇವತ್ತೇ ಗೊತ್ತಾಗಿದ್ದು ಸುಧಾಕರ್ ತಂತ್ರಿಗಳು ಹೇಳಿದ ಮೇಲೆ. ಸುಧಾಕರ ತಂತ್ರಿಗಳ ಗಣೇಶ ಗಣಿತ ಶಿಕ್ಷಕರು ಶ್ರೀಯುತ ಜನಾರ್ದನ್ ತೋಳ್ಬಡಿತಾಯರು. ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವರಿಗೆ ತಂತ್ರಿಗಳ ಮನೆಯವರ ಪರವಾಗಿ, ಆಮ್ನಾಯ ಬಳಗದ ಪರವಾಗಿ, ಸೇರಿದಂಥ ಎಲ್ಲ ಪ್ರೇಕ್ಷಕರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೆ ತಂತ್ರಿಗಳೇ ಅವರ ಶಿಷ್ಯ ಪುಷ್ಪಗುಚ್ಛ ಕೊಟ್ಟು ಸ್ವಾಗತ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇನ್ನೊಬ್ಬರು ಪ್ರಸಂಗಕರ್ತರು, ಪ್ರಧಾನ ಸಂಪಾದಕರು, ವಾರಪತ್ರಿಕೆ K D D K Pai K D ಪೈಗಳವರ ವಾರಪತ್ರಿಕೆ ಹೆಬ್ರಿಯಲ್ಲಿ ನಡೀತಾ ಇದೆ. ಅದರ ಪ್ರಧಾನ ಸಂಪಾದಕರು ಹೌದು, ಹಲವಾರು ಪ್ರಸಂಗಗಳು ಬರೆದಿದ್ದಾರೆ. ಚಾರ ಪ್ರದೀಪ್ ಹೆಬ್ಬಾರ್. ಚಾರ ಅಂದರೆ ಅವರ ಊರು ಹೆಬ್ರಿಯಲ್ಲಿ, ಅವರು ಇರುವುದು ಪುತ್ತೂರಿನಲ್ಲಿ. ಅವರು ಇವತ್ತು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವರಿಗೆ ಕೂಡ ಆಮ್ನಾಯ ಬಳಗದ ಪರವಾಗಿ, ಶ್ರೀ ಶ್ರೀಯುತ ಸುಧಾಕರ್ ತಂತ್ರಿಗಳ ಮನೆಯವರ ಹಾಗೂ ಕುಟುಂಬಿಕರ ಪರವಾಗಿ, ಸೇರಿದಂಥ ಎಲ್ಲ ಪ್ರೇಕ್ಷಕರ ಪರವಾಗಿ ಹೃತ್ಪೂರ್ವವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದು ಸುಧಾಕರ ತಂತ್ರಿಗಳದೇ ಮನೆ, ಆದರೆ ಇವತ್ತು ಅವರಿಗೆ ಆಮ್ನಾಯ ಬಳಗದಿಂದ ಕಾರ್ಯಕ್ರಮ, ಅವರದೇ ಛತ್ರ. ಹಾಗಾಗಿ ವಿಶೇಷವಾಗಿ ಅವರು ಅವರ ಸಾಧನೆಗಾಗಿ ಅವರ ಒಡನಾಡಿ, ಅವರ ಸಹೋದರನೆಂದೇ ಭಾವಿಸಿರುವಂಥ ಶ್ರೀಯುತ ಗಾಳಿಮನೆಯವರ ಒಂದು ಪ್ರಧಾನ ಸಂಚಾಲಕತ್ವದಲ್ಲಿ ಮತ್ತು ಆಮ್ನಾಯ ಬಳಗದ ಒಂದು ಎಲ್ಲ ಸದಸ್ಯರ ಪ್ರೋತ್ಸಾಹದಲ್ಲಿ ಇವತ್ತು ಕಾರ್ಯಕ್ರಮ ಇಲ್ಲಿ ನೆರವೇರಲಿಕ್ಕೆ ಗಾಳಿಮನೆಯವರು ಕಾರಣರಾದರೂ ಒಪ್ಪಿಗೆ ಇಲ್ಲ ಅವ್ರದ್ದು. ಈ ಕಾರ್ಯಕ್ರಮ ನಮಗೆಲ್ಲ ಯಾಕೆ ಅಂತ ಹೇಳುವರು ತಂತ್ರಿಗಳು. ಆದರೂ ಅವರ ಸಾಧನೆಗೆ ನಾವಿವತ್ತು ಗುರುತಿಸಲೇಬೇಕಾಗಿದೆ ಅಂತ ಕಾರ್ಯಕ್ರಮಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಅವರಿಗೂ ಕೂಡ ನಾವು ಸು ವಿಶೇಷವಾದಂತಹ ಸ್ವಾಗತ ಮಾಡ್ತಾ ಇದ್ದೇವೆ. ಅವರನ್ನು ಗಾಳಿಮನೆಯವರು ಪುಷ್ಪಗುಚ್ಛ ಕೊಟ್ಟು ಸ್ವಾಗತಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಅವರ ಧರ್ಮಪತ್ನಿಯವರಿಗೂ ಕೂಡ ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಪ್ರೇಕ್ಷಕರಾಗಿ ಬಂದಂತಹ ತಮಗೆಲ್ಲರಿಗೂ ಸುಸ್ವಾಗತ. ಅತ್ಯುತ್ತಮವಾದಂತಹ ಒಂದು ಸೌಂಡ್ಸ್ ನೀಡಿದಂತಹ ಸೌಂಡ್ಸ್ನವರಿಗೆ ಸುಸ್ವಾಗತ. ಭೋಜನ ಸಿದ್ಧಪಡಿಸಿದವರು ಹಾಗೂ ಮತ್ತೆ ಬಡಿಸಲಿಕ್ಕಿರುವಂತಹ ಎಲ್ಲ ವಿಪ್ರರಿಗೂ ಸುಸ್ವಾಗತ. ವಿಶೇಷವಾಗಿ ನಿನ್ನೆ ತಾನೇ ಹತ್ತನಾವಧಿ ತಿರುಗಾಟ ಕುಣಿದು ವೇಷ ಹಾಕುವಂಥ ಯಕ್ಷಗಾನ ಮುಗಿದಿದೆ. ಅದರ ಮರುದಿವಸವೇ ಅತ್ಯುತ್ತಮವಾದಂತಹ ಒಂದು ಯಕ್ಷಗಾನ ಪ್ರದರ್ಶಿಸಿದ್ದಾರೆ ಯಕ್ಷಶ್ರೀ ಬಳಗ ಮತ್ತು ಪುತ್ತೂರು. ಹತ್ತನಾವಧಿ ಕುಣಿಯುವಂಥದ್ದು ಮುಗಿತು, ಕೂತು ಯಕ್ಷಗಾನ ಮಾಡುವಂಥದ್ದು ಸ್ಟಾರ್ಟ್ ಆಗಿದೆ. ಅದಕ್ಕೆ ಒಳ್ಳೆ ಚಾಲನೆ ಕೊಟ್ಟಂತಹ ಯಕ್ಷಶ್ರೀ ಬಳಗದವರಿಗೂ ಸುಸ್ವಾಗತ ಹಾಗೂ ಆಗಮಿಸಿದಂತಹ ಎಲ್ಲರಿಗೂ ಮತ್ತೊಮ್ಮೆ ಸುಸ್ವಾಗತ ಬಯಸುತ್ತಾ ಸ್ವಾಗತವನ್ನು ಇಲ್ಲಿಗೆ ಸಂಪನ್ನಗೊಳಿಸ್ತೇನೆ. ನಮಸ್ಕಾರಗಳು.
ಸೇರಿದಂತಹ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿದಂಥ ಸದಾಶಿವರಾಯರೇ, ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಮುಂದಿನ ಕಾರ್ಯಕ್ರಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಅಧಿಕೃತವಾಗಿ ಚಾಲನೆ ಕೊಡುವುದು ಜ್ಯೋತಿಯನ್ನು ಬೆಳಗುವುದರ ಮೂಲಕ. ಜ್ಯೋತಿ ಎಂಬುದು ಜ್ಞಾನದ ಸಂಕೇತ. ದೀಪ ಪ್ರಜ್ವಲನದ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು ಅಂತೇಳಿ ಪ್ರಕಾಶ್ ಅಮ್ಮಣ್ಣಾಯ ಇವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ವಿದ್ಯುದ್ದಾಮ ಸಮಪ್ರಭಾಂ ಮೃಗವತೀಂ ಸ್ಕಂದಸ್ಥಿತಾಂ ಭೀಷಣಾಂ ಕನ್ಯಾಭೀಕರವಾಲಕೇಟವಿಲಸದಸ್ತಾಭಿರಾಸೇವಿತೋ ಹಸ್ತೈಶ್ಚಕ್ರಗದಾಸಿಕೇಟವಿಶಿಖಾಂ ಶ್ಚಾಪೌ ಗುಣೌ ತರ್ಜನೀಂ ಬಿಭ್ರಾಣಾಮನಲಾತ್ಮಿಕಾಂ ಶಶಿಧರಾಂ ದುರ್ಗಾಂ ತ್ರಿನೇತ್ರಾಂ ಭಜೆ. ದುರ್ಗಾಂ ತ್ರಿನೇತ್ರಾಂ ಭಜೆ. ದುರ್ಗಾಂ ತ್ರಿನೇತ್ರಾಂ ಭಜೆ.
ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಎಡೆಗೆ ಕೊಂಡೊಯ್ಯುವಂಥದ್ದು ಬೆಳಕು. ಅದಕ್ಕಾಗಿ ಜ್ಯೋತಿಯನ್ನು ನಾವು ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳುವುದರ ಮೂಲಕ ಜ್ಯೋತಿ ಲಕ್ಷ್ಮಿಯನ್ನು ಸ್ತುತಿಸ್ತೇವೆ. ಜ್ಯೋತಿ ಪ್ರಜ್ವಲನೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತಹ ಪ್ರಕಾಶ್ ಉಮ್ಮಣ್ಣಾಯ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ, ಇವತ್ತಿನ ಸುಧಾಭಿವಂದನಂ ಈ ಕಾರ್ಯಕ್ರಮದ ಒಟ್ಟಿಗೆ ಮತ್ತೊಂದು ಜೊತೆಯ ಕಾರ್ಯಕ್ರಮವನ್ನು ಜೊತೆಯಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಸುಧಾಕರ ತಂತ್ರಿಯವರೇ ಕಥಾ ಸಂಯೋಜನೆ ಮಾಡಿದಂತಹ ಯಕ್ಷಗಾನದ ಆ ಪ್ರಸಂಗ ಪುಸ್ತಕ, ಅದಕ್ಕೆ ಈಗಾಗಲೇ ನಾವು ಹೇಳಿದಂತೆ ಮಂಜುನಾಥ ಬೆಳ್ಳಾರೆಯವರು ಅತ್ಯಲ್ಪ ಸಮಯದಲ್ಲಿ ಅದಕ್ಕೆ ಬೇಕಾದಂತಹ ರೀತಿಯಲ್ಲಿ ಎಂಬತ್ತ ಒಂಬತ್ತು ಪದ್ಯಗಳನ್ನು ಬರೆದು ಕೊಟ್ಟಿದ್ದಾರೆ. ಆ ಪುಸ್ತಕ ಇವತ್ತು ಮುದ್ರಣಗೊಂಡಿದೆ. ಅದನ್ನು ಅದನ್ನು ಅಧಿಕೃತವಾಗಿ ಚಾಲನೆ ಮಾಡಬೇಕು ಅಂತ ಹೇಳಿ ಸಮಾರಂಭದ ಅಧ್ಯಕ್ಷರಾದಂತಹ ಶ್ರೀಪತಿ ಭಟ್ಟಿಯವರಲ್ಲಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಎಲ್ಲ ಗಣ್ಯರು ನಮ್ಮ ಜೊತೆಗಿರ್ತಾರೆ. ಶ್ರೀಪತಿ ಭಟ್ರು ಸುಧಾಕರ ತಂತ್ರಿಯವರ ಕಥಾ ಸಂಯೋಜಿಸ ಮಾಡಿದಂತಹ ಪಂಚಮುಖಿ ಪಂಚಮುಖಿ ರುದ್ರಾಕ್ಷಿ ಮಹಿಮೆ ಎಂಬಂತಹ ಈ ಅಪರೂಪದ ಪ್ರಸಂಗ ಇವತ್ತು ಶ್ರೀಪತಿ ಭಟ್ರ ಮೂಲಕ ಲೋಕಾರ್ಪಣೆಗೊಂಡಿದೆ. ವಿಶೇಷವಾಗಿ ಈ ಒಂದು ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದುಕೊಟ್ಟಿದ್ದಾರೆ ಶ್ರೀಯುತ ಚಂದ್ರಶೇಖರ ಭಟ್ಟ ಗಾಳಿಮನೆಯವರು, ವಿನಾಯಕ ಭಟ್ರ ತಂದೆಯವರು. ನಮ್ಮ ಯಕ್ಷ ಆಮ್ನಾಯ ಯಕ್ಷ ಸಂಸ್ಕೃತಿ ಬಳಗದ ಇದರ ಗೌರವ ಅಧ್ಯಕ್ಷರು, ಪೋಷಕರಾಗಿದ್ದಂತಹ ಶ್ರೀಯುತ ಚಂದ್ರಶೇಖರ ಭಟ್ಟ ಗಾಳಿಮನೆಯವರು ಮುನ್ನುಡಿಯನ್ನು ಬರೆದಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮಕ್ಕಾಗಿ ಅವರೊಂದು ಸಂದೇಶವನ್ನು ಧ್ವನಿ ಮುದ್ರಣದ ಮೂಲಕ ನಮಗೆ ಕಳಿಸಿದ್ದಾರೆ. ಅದನ್ನೀಗ ಸಭೆಗೆ ಕೇಳಿಸ್ಲಿಕ್ಕಿದ್ದಾರೆ ಶ್ರೀಯುತ ವಿನಾಯಕ ಭಟ್ಟ ಗಾಳಿಮನೆಯವರು.
ಸುಧಾಕರ ತಂತ್ರಿಗಳವರಿಗೆ ಗಾಳಿಮನೆ ಭಟ್ಟರ ನಮಸ್ಕಾರಗಳು. ನಿಮ್ಮ ರುದ್ರಾಕ್ಷಿ ಮಹಿಮೆ ಯಕ್ಷಗಾನ ಪ್ರಸಂಗವನ್ನು ನೋಡಿ ಬಹಳ ಖುಷಿಯಾಯಿತು. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ಅಂತ ಮಾರ್ಕಂಡೇಯ ಪುರಾಣದಲ್ಲಿ ಹೇಳಿದ್ದು ಸ್ಮರಣೆ ಬಂತು. ಶಕ್ತಿ ರೂಪದಲ್ಲಿ ನಿಮಗೆ ಪ್ರೇರಣೆ ಕೊಟ್ಟು ಈ ಪ್ರಸಂಗವನ್ನು ಬರೆಸಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ, ನಿಮ್ಮ ಬುದ್ಧಿಯನ್ನು ಆ ದೇವಿ, ನಿಮ್ಮನೆ ಕುಲದೇವರು ದುರ್ಗಾಂಬಿಕಾ ಪ್ರಚೋದನೆ ಮಾಡಿ ನಿಮ್ಮ ಮುಖೇನ ಬರೆಸಿದ್ದಾರೆ ಎನ್ನುವ ಎನ್ನುವ ಸಂಗತಿ ವೇದ್ಯವಾಯಿತು. ಅಪಾರೇ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ ಅಂತ ಒಂದು ಮಾತಿದೆ. ಕವಿಯೇ ಪ್ರಜಾಪತಿಯಂತೆ ಕಾವ್ಯ ಸಂಸಾರದಲ್ಲಿ. ಈ ಕಾವ್ಯದ ಮಟ್ಟಿಗೆ, ಯಕ್ಷಗಾನ ಈ ಪ್ರಸಂಗದ ಮಟ್ಟಿಗೆ ನೀವೇ ಪ್ರಜಾಪತಿ, ಹೊಸ ಸೃಷ್ಟಿ ಮಾಡಿದ್ದೀರಿ. ಭಾರಿ ಚಂದ ನಿರೂಪಣೆ ಬಂದಿದೆ. ಹೀಗೆ ನಿಮ್ಮ ಈ ಕೃತಿ ಮುಂದುವರಿಯಲಿ, ಇಂತಹ ಅನೇಕ ಕೃತಿಗಳು ನಿಮ್ಮಿಂದ ಹೊರಬರಲಿ ಅಂತ ನಾನು ಆಶಿಸುತ್ತೇನೆ. ಭದ್ರಾ.
ಧನ್ಯವಾದ.
ಸಂದೇಶವನ್ನು ಧ್ವನಿ ಮುದ್ರಿಸಿ ಕಳಿಸಿದಂತಹ ವಿದ್ವಾನ್ ಚಂದ್ರಶೇಖರ ಭಟ್ಟ ಗಾಳಿಮನೆಯವರಿಗೆ, ಹಾಗೆ ಅದನ್ನು ಇಲ್ಲಿ ನಮಗೆಲ್ಲರಿಗೂ ಶ್ರವಣ ಮಾಡಿಸಿದಂತಹ ವಿನಾಯಕ ಭಟ್ಟ ಗಾಳಿಮನೆಯವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಪ್ರಧಾನ ಘಟ್ಟಕ್ಕೆ ನಾವು ಬರ್ತಾ ಇದ್ದೇವೆ. ಸುಧಾಭಿವಂದನಂ ಸುಧಾಭಿನಂದನಂ ಅಭಿವಂದನಂ ಈ ಕಾರ್ಯಕ್ರಮದ ಪ್ರಧಾನ ಘಟ್ಟ ಸುಧಾಕರ ತಂತ್ರಿ ದಂಪತಿಗಳಿಗೆ ಸನ್ಮಾನವನ್ನು ಮಾಡಬೇಕು ಅಂತೇಳಿ. ಯಾವುದೇ ಒಂದು ಕಾರ್ಯ ಮಾಡುವಲ್ಲಿ ಗಂಡಸರು ನಾವು ಮುಂದುವರೆದರೂ ಕೂಡ ಅದಕ್ಕೆ ನಮ್ಮ ಹಿಂದೆ ಇದ್ದುಕೊಂಡು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇರುವಂಥವರು ನಮ್ಮ ಧರ್ಮಪತ್ನಿ. ಹಾಗೆ ಹಾಗಾಗಿ ನಾವು ಇವತ್ತು ತಂತ್ರಿಯವರಿಗೆ ಮಾಡುವಂತಹ ಸನ್ಮಾನದಲ್ಲಿ ಅವರ ಧರ್ಮಪತ್ನಿಯವರನ್ನು ಸೇರಿಸಿಕೊಂಡು ನಾವು ನಮ್ಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಸುಧಾಕರ್ ಭಟ್ ದಂಪತಿಗಳನ್ನು ವೇದಿಕೆ ಎದುರಿನಲ್ಲಿ ಸನ್ಮಾನ ಪೀಠಕ್ಕೆ ಸನ್ಮಾನ ಪೀಠದಲ್ಲಿ ಕುಳ್ಳಿರಿಸಬೇಕು ಅಂತ ಹೇಳಿ ಗಾಳಿ ಮನೆಯವರನ್ನು ಕೇಳಿಕೊಡ್ತಾ ಇದ್ದೇವೆ. ವೇದಿಕೆ ಎದುರಿನಲ್ಲಿರುವ ಸನ್ಮಾನ ಪೀಠದಲ್ಲಿ ಆಸೀನರಾಗಬೇಕು ಅಂತೇಳಿ ಡಾಕ್ಟರ್ ಯೋಗಿ ಸುಧಾಕರ್ ತಂತ್ರಿ ದಂಪತಿಗಳನ್ನು ಕೇಳಿಕೊಳ್ತಾ ಇದ್ದೇವೆ. ಸನ್ಮಾನ ಪತ್ರವನ್ನು ವಾಚನೆ ಮಾಡಬೇಕು, ಹಾಗೆ ಅಭಿನಂದನಾ ನುಡಿಗಳನ್ನು ಜೊತೆ ಜೊತೆಯಲ್ಲಿ ಆಡಬೇಕು ಅಂತೇಳಿ ಕಾರ್ಯಕ್ರಮದ ಪ್ರಮುಖ ರೂವಾರಿಯಾದಂತಹ ಆಮ್ನಾಯ ಯಕ್ಷ ಸಂಸ್ಕೃತಿ ಬಳಗ ಗಾಳಿಮನೆ ಮೂಡುಬಿದ್ರೆ ಇದರ ಅಧ್ಯಕ್ಷರಾದಂತಹ ಡಾಕ್ಟರ್ ವಿನಾಯಕ್ ಭಟ್ ಗಾಳಿಮನೆಯವರು ಸನ್ಮಾನ ಪತ್ರವನ್ನು ವಾಚನೆ ಮಾಡಬೇಕು. ಜೊತೆಗೆ ತಂತ್ರಿಯವರ ತಂತ್ರಿಯವರ ಕುರಿತು ಅಭಿನಂದನಾ ನುಡಿಗಳನ್ನು ಆಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇವೆ.
ಹೌದು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತ.